ನಮ್ಮ ಟಿ ನರಸೀಪುರ ತಾಲೂಕು ಕೇತಳ್ಳಿ ಗ್ರಾಮದಲ್ಲಿ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಸಮುದಾಯ ಭವನದ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಇವತ್ತು ವೈಭೋಗವಾದಂಥ ಈ ಪುಣ್ಯ ಕಾರ್ಯಕ್ರಮ ಇವತ್ತು ಗ್ರಾಮಸ್ಥರು, ಎಲ್ಲಾ ಕೋಮುವಾರದ ಯಜಮಾನರುಗಳು, ಭಕ್ತ ಮಹಾಶಯರೆಲ್ಲರೂ ಕೂಡ ಸೇರಿ ಆಚರಣೆ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ತಂಡಕ್ಕೆ ಗೌರವ ಸಮರ್ಪಣೆಯನ್ನು ಮಾಡುವುದರ ಜೊತೆಗೆ ಬಂದಿರುವ ಎಲ್ಲಾ ಕೋಮುವಾರನ ಯಜಮಾನರುಗಳಿಗೂ ಗೌರವವನ್ನು ಬಯಸುವುದರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮ ನಿನ್ನೆಯಿಂದಲೂ ಕೂಡ ನಿರಂತರವಾದ ಪೂಜೆ ದಾಸೋಹಗಳನ್ನು ಮಾಡಿ ಯಾವ ಬಸವೇಶ್ವರ ಮಂಟೇಸ್ವಾಮಿ ಮಾರಮ್ಮ ತಾಯಿ ಈ ದೇವಸ್ಥಾನಗಳ ಪವಿತ್ರವಾದಂಥ ಪುಣ್ಯ ಸ್ಥಳದಲ್ಲಿ ನಮ್ಮ ಕೇತಳ್ಳಿ ಗ್ರಾಮಸ್ಥರಿಂದ ಈ ಒಂದು ವಿಶೇಷವಾದ ಕಾರ್ಯಕ್ರಮ ನಾಯಕ ಕುಲ ಬಾಂಧವರು ಎಲ್ಲಾ ಕೋಮುವಾರನ ಯಜಮಾನರುಗಳ ಮತ್ತು ಎಲ್ಲಾ ಜನಾಂಗದವರ ಜೊತೆಯಲ್ಲಿ ಸಮ್ಮಿಲನದಿಂದ ಭಕ್ತಿಯಿಂದ ಆಚರಣೆ ಮಾಡುತ್ತಿರುವ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಗೌಡ್ಕೆ ಶಾಂತಮೂರ್ತಿ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆಯನ್ನು ಮಾಡೋದ್ರ ಜೊತೆಗೆ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರವಾಗಿ ಅವರನ್ನ ನಾವು ಗೌರವಿಸೋಣ. ನಮ್ಮ ಮರ್ಸೋಮಣ್ಣನವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ, ಆಟೋ ಮರ್ಸೋಮಣ್ಣವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ, ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಂದಿರತಕ್ಕಂಥ ಕೊಳ್ಳೆಗಾಲದ ಹೆಸರಾಂತ ಕಲಾವಿದರಾದಂಥ ದಶ್ಪಾಲ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ ಚಪ್ಪಾಳೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಗುರುಕುಮಾರ್ ಅವರು ಆಗಮಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಕೀಬೋರ್ಡ್ ವಾದಕರಾಗಿ ಗುರುಕುಮಾರ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ, ಜಗದೀಶ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ, ಲೋಕೇಶ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ, ಸಂದೇಶ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ.
ಈ ಪವಿತ್ರವಾದ ಪುಣ್ಯ ದಿವಸದಲ್ಲಿ ನಾಡಿನ ಎಲ್ಲಾ ಕೋಮುವಾರನ ಯಜಮಾನರುಗಳು, ಭಕ್ತ ಮಹಾಶಯರು ಮತ್ತು ಎಲ್ಲ ಬಂಧು ಬಾಂಧವರು, ಭಗಿನಿಯರೆಲ್ಲರಿಗೂ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸೋದ್ರ ಜೊತೆಗೆ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮ ನಮ್ಮ ಕೇತಹಳ್ಳಿ ಮತ್ತು ಸುತ್ತಮುತ್ತಲ ಎಲ್ಲಾ ಕಾರ್ಯಕ್ರಮದವರು, ಎಲ್ಲಾ ಗ್ರಾಮಸ್ಥರಿಗೂ, ಮುಖಂಡರುಗಳಿಗೆ, ಯಜಮಾನರುಗಳಿಗೂ ಕೂಡ ಭಕ್ತಿಯ ಸ್ವಾಗತವನ್ನು ಬಯಸೋದ್ರ ಜೊತೆಗೆ ಚಪ್ಪಾಳೆ ಹೊಡೆದ್ರ ಮುಖಾಂತರವಾಗಿ ನೆರೆದಿರ್ತಕ್ಕಂಥ, ಸುತ್ತಲೂ ಕುಳಿತಿರ್ತಕ್ಕಂಥ ಎಲ್ಲ ತಾಯಿಂದರು, ಗುರು ಹಿರಿಯರು, ಎಲ್ಲ ಭಕ್ತ ಮಹಾಶಯರಿಗೂ ಕೂಡ ನಮ್ಮ ಕೆ ಬಿ ಬಸವಣ್ಣವರ ಕುಟುಂಬ ವರ್ಗದವರು ಇವತ್ತು ನಮ್ಗೆ ಒಳ್ಳೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅವರ ಕಾರ್ಯಕ್ರಮ ಮಾಡಿದ್ದೆ ಇಲ್ಲಿ ಪಕ್ಕದಲ್ಲಿ. ಇವತ್ತು ಅವರ ಕುಟುಂಬ ವರ್ಗದವರಿಗೂ ಕೂಡ ನಮ್ಮ ಲಾಯರ್ ಸಾಹೇಬರು ಮತ್ತು ಸಹೋದರರೆಲ್ಲರಿಗೂ ಕೂಡ ಭಕ್ತಿ ನಮನಗಳನ್ನ ನಾವು ತಂಡದ ಪರವಾಗಿ ಈ ಸಂದರ್ಭದಲ್ಲಿ ಕೇಳ್ತಾ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮ ಎಲ್ಲ ನಮ್ಮ ಕೋಮುವಾರನ ಯಜಮಾನರುಗಳು, ಭಕ್ತ ಮಹಾಶಯರ ಸಮಕ್ಷಮದಲ್ಲಿ ನಮ್ಮ ಕೇತಹಳ್ಳಿ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಪುಣ್ಯವಂತರಾಗಿ ಭಗವಂತನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ ಅಂತ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಜೋರಾಗಿ ಕೂಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ವಾಲ್ಮೀಕಿ ಮಹರ್ಷಿಯ ಪಾದಕ್ಕೆ, ಬಸವೇಶ್ವರನ ಪಾದಕ್ಕೆ, ಮಂಟೇ ಸ್ವಾಮಿಯವರ ಪಾದಕ್ಕೆ, ಹರಗದೊಡ್ಡವರ ಪಾದಕ್ಕೆ, ಸಿದ್ದಪ್ಪಾಜಿ ಮಂಟೇ ಸ್ವಾಮಿಯವರ ಪಾದಕ್ಕೆ, ರಾಮದೇವರ ಪಾದಕ್ಕೆ, ಅಂಬಿಗರ ಚೌಡಯ್ಯನವರ ಪಾದಕ್ಕೆ, ಕುಂಬಾರಗುಂಡಯ್ಯನವರ ಪಾದಕ್ಕೆ, ಹೊಲೆಯರವನ್ನಯ್ಯನವರ ಪಾದಕ್ಕೆ, ರಂಗಸ್ವಾಮಿ ಪಾದಕ್ಕೆ, ಮಾದೇವಾದೇಶ್ವರನ ಪಾದಕ್ಕೆ, ಬಸವೇಶ್ವರನ ಪಾದಕ್ಕೆ, ಮಾದಿಗರ ಹರಳಯ್ಯನವರ ಪಾದಕ್ಕೆ, ಉಗೇ ಮಾತು ಮಲ್ಲಯ್ಯ, ಕೂಗದೆ ಇದ್ದವರ ಪಾದಕ್ಕೆ. ಯಾವ ದೇವ್ರಗಾರ ಕೂಗಿತಾಯಿ ಒಂಚೂರ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರವರ ಒಳ್ಳೆ ದೇವರುಗಳ ಕಂಡು ಕೂತಾರಲ್ಲ. ಎಲ್ಲರೂ ಭಕ್ತಿಯಿಂದ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ನಿಮಗೆಲ್ಲರಿಗೂ ಶುಭ ಫಲಗಳನ್ನ ಪರಮಾತ್ಮ ಕೊಟ್ಟು ಕಾಪಾಡ್ಲಿ ಅಂತ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡೋಣ.
ಅವತ್ತು ಅವತ್ತು ಅಂದ್ರು ಅಂದ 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 ಹೇಳ್ದ ನಾವು.
ಎಲ್ಲರೂ ಜೋರಾಗಿ ಕೂಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋಣ. ವಾಲ್ಮೀಕಿ ಮಹರ್ಷಿಯ ಪಾದಕ್ಕೆ, ರಾಮದೇವರ ಪಾದಕ್ಕೆ, ಸೀತಾಮಾತೆಯ ಪಾದಕ್ಕೆ, ಪ್ರಭುಜಿ ಬಾಲಾಜಿ ತಿರುಪತಿ ವಾಸ
ಗೋವಿಂದ ಗೋವಿಂದ
ಪ್ರಭು ಶ್ರೀನಿವಾಸ
ಗೋವಿಂದ ಗೋವಿಂದ
ಪೊರೆಯೋ ಪಾಪ ವಿನಾಶ ಶ್ರೀಶ.
ಗೋವಿಂದ ಗೋವಿಂದ
ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಶ್ವೇತಾದ್ರಿವಾಸ
ಗೋವಿಂದ ಗೋವಿಂದ
ಅಂಜನಾದ್ರಿವಾಸ ಬಾಲಾಜಿ.
ಗೋವಿಂದ
ಸುಂದರ ನಯನ ಚಂದಿರವದನ ಫಲಸೋ ವೆಂಕಟರಮಣ, ತೋರೋ ನಿನ್ನೆಯ ಚರಣ ಸ್ವಾಮಿ.
ಗೋವಿಂದ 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 ಗೋವಿಂದ
ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಶ್ವೇತಾದ್ರಿವಾಸ
ಗೋವಿಂದ ಗೋವಿಂದ
ಅಂಜನಾದ್ರಿವಾಸ
ಗೋವಿಂದ ಗೋವಿಂದ
ಬಾಲಾಜಿ ಬಾಲಾಜಿ. ದಾಸನ ಮೇಲೆ ಏನೇ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ದಾಸನ ಮೇಲೆ ಏನೇ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನ್ನು ನೋಡದ ಕಣ್ಣುಗಳೇ ಪೂಜಿಸದ ಕೈಗಳೇ ಶೋಕದ ಬಾಳಿನೇಕೋ ವ್ಯರ್ಥದ ಜನುಮವಿದೇಕೋ ಸ್ವಾಮಿ.
ಗೋವಿಂದ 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 ಗೋವಿಂದ
ಸೇರುವೆ ನಿನ್ನ ಪಾದದಿಂದ ಕರೆದು ಕರುಣಾಳು ಹೇ ಗೋವಿಂದ. ತಿರುಪತಿ ವಾಸ
ಗೋವಿಂದ ಗೋವಿಂದ
ಅಂಜನಾದ್ರಿ ವಾಸ
ಗೋವಿಂದ ಗೋವಿಂದ
ಬಾಲಾಜಿ
ಗೋವಿಂದ ಗೋವಿಂದ
ಬಾಲಾಜಿ
ಗೋವಿಂದ ಗೋವಿಂದ
ಪ್ರಭಾ.
ಗೋವಿಂದ ಗೋವಿಂದ
ವಾಲ್ಮೀಕಿ ಪಾದಕ್ಕೆ ಗೋವಿಂದ, ಮಾರಮ್ಮ ತಾಯಿ ಪಾದಕ್ಕೆ ಗೋವಿಂದ, ಉಗೇ ಮಾತ್ಮಲ್ಲಯ್ಯ ಬಸವೇಶ್ವರ ಪಾದಕ್ಕೆ, ಗುರುಮಲ್ಲೇಶ್ವರ ಪಾದಕ್ಕೆ, ಶಿವರಾತ್ರೀಶ್ವರ ಪಾದಕ್ಕೆ, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳವರ ಪಾದಕ್ಕೆ.
ಗೋವಿಂದ ಗೋವಿಂದ ಉಗೇ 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 ಉಗೇ.
ಇವತ್ತೆಲ್ಲರೂ ಕೂಡ ಭಕ್ತಿಯಿಂದ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ. ಯಾವ ತೀರ್ಮಾನ ಆಯ್ತು? ಅಲ್ಲ, ಚಿಕ್ಕದು ಅದೇ ಮಾಡದ. ಇವತ್ತು ಭೂಕೈಲಾಸ ಚರಿತ್ರೆ ಅಥವಾ ಆತ್ಮಲಿಂಗ ಪ್ರತಿಷ್ಠಾಪನೆ ಅಥವಾ ಗೋಕರ್ಣ ಮಹಾತ್ಮೆ ಎಂಬತಕ್ಕಂಥ ಪವಿತ್ರವಾದಂಥ ಈ ಪುಣ್ಯಕಥೆಯಲ್ಲಿ ಜಗದೊಡೆಯನಾಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿದಂಥ ರಾಮಾಯಣದ ಕೆಲವು ಸನ್ನಿವೇಶಗಳನ್ನು ಕೂಡ ಹೇಳುವುದರ ಜೊತೆಗೆ ಯಾವ ವಾಲ್ಮೀಕಿ ಮಹರ್ಷಿಗಳು ನಾರದರಿಂದ ಅರ್ಧ ರಾಮಾಯಣವನ್ನು ಕಲಿತಂತ ಅವರು ಇವರ ಆಶ್ರಮಕ್ಕೆ ಮಹಾನುಭಾವರಾಗಿರ್ತಕ್ಕಂಥ ಶ್ರೀರಾಮಚಂದ್ರ, ಯಾಕೆಂದ್ರೆ ಇವರ ಸ್ಥಳವೇ ಗಂಗಾ ನದಿಯ ತೀರ, ಶತಮಾನ ಐನೂರನೇ ಶತಮಾನ ಅಂತ ಹೇಳ್ತಾರೆ, ಕ್ರಿಸ್ತಪೂರ್ವ ಐನೂರು ಅಂತ. ಪರಮ ಪವಿತ್ರವಾಗಿರ್ತಕ್ಕಂಥ ದಿವಸದಲ್ಲಿ ಶ್ರೀರಾಮಚಂದ್ರನೇ ಸೀತಾ ಸಮೇತನಾಗಿ ಲಕ್ಷ್ಮಣನ ಸಮೇತವಾಗಿ ಇವರ ಆಶ್ರಮಕ್ಕೆ ಬಂದಾಗ ಎಲ್ಲಿಲ್ಲದ ಆನಂದದಿಂದ ಅವರನ್ನ ಆತಿಥ್ಯವನ್ನು ನೀಡಿ ಅವರನ್ನ ಗೌರವಿಸಿ ಮಹಾನುಭಾವನಾಗಿರ್ತಕ್ಕಂಥ ರಾಮನ ಒಂದು ಕೃಪೆಗೆ ಪಾತ್ರರಾದಂಥ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ನಡೆದ ಮೇಲೆ, ಅಂದ್ರೇನು, ರಾಮ ರಾವಣರ ಯುದ್ಧವಾಗಿ ರಾಮ ಸೇತುವೆಯನ್ನು ಕಟ್ಟಿ ರಾಮಾಯಣ ನಡೆದ ಮೇಲೆ ಸೀತೆಯನ್ನು ಕರೆದುಕೊಂಡು ಅಯೋಧ್ಯೆಗೆ ಬಂದ ಶ್ರೀರಾಮಚಂದ್ರ ಪುರದ ಜನರೆಲ್ಲರೂ ಏನ್ ಹೇಳ್ತಾರೆ ಗೊತ್ತೇ? ಗಂಡನ ಬಿಟ್ಟು ಹೋಗಿದ್ದವಳು ಇವಳೇನು ಪತಿವ್ರತೇನೇ ಎಂಬತಕ್ಕಂಥ ಮಾತುಗಳನ್ನು ಕೇಳಿದಂತ ಶ್ರೀರಾಮಚಂದ್ರ ಪತ್ನಿಯಾದ ಸೀತೆಯನ್ನ ಅಗ್ನಿ ಪ್ರವೇಶ ಮಾಡಿ ತುಂಬು ಗರ್ಭವತಿಯಾಗಿರ್ತಕ್ಕಂಥ ಸೀತೆಯನ್ನ ಲಕ್ಷ್ಮಣನ ಜೊತೆಗೂಡಿ ಕಾಡಿಗೆ ಬಿಡೋದಕ್ಕೆ ಅಪ್ಪಣೆ ಮಾಡ್ತಾನೆ. ದುಃಖಿತನಾದ ಲಕ್ಷ್ಮಣ ಗೊಂಡಾರಣ್ಯದ ಮಧ್ಯದಲ್ಲಿ ಸೀತಾಮಾತೆಯನ್ನ ನಿನಗೆ ವನವನ್ನ ಕಾಡನ್ನ ತೋರ್ಸ್ಕೊಂಡ್ ಬರ್ತೀನಿ ಅಂತ ಉಪಾಯ ಮಾಡಿ ರಥದ ಮೇಲೆ ಕೂರಿಸ್ಕೊಂಡು ಲಕ್ಷ್ಮಣ ಕಾಡಿನೊಳಗೆ ತಕೊಂಡು ಬಿಟ್ಟಾಗ ಆ ಕಾಡಿನೊಳಗೆ ಬಿದ್ದು ಎದ್ದು ಗೋಳಾಡಿ ಸಂಕಟಪಟ್ಟು ಮಹಾನುಭಾವಳಾದಂತ ಲೋಕಪಾವನಿಯಾದ ಸೀತಾದೇವಿ ನನ್ನನ್ನ ಈ ರೀತಿಯಾಗಿ ಶ್ರೀರಾಮಚಂದ್ರ ಕಳಿಸಿದಾನೆ ಅಂತ ಗೊತ್ತಿಲ್ಲ. ಕೊನೆಗೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದು ಸೇರ್ತಾಳೆ. ವಾಲ್ಮೀಕಿ ಮಹರ್ಷಿಗಳು ತನ್ನ ಮಗಳೆಂದು ಭಾವಿಸಿ, ನನ್ನ ಮಗಳು ನೀನು ಕಣವ, ಭಯಪಡಬೇಡ ಅಂತ ಅವಳನ್ನು ಹಾರೈಸಿ ತುಂಬಾ ಗರ್ಭವತಿಯಾಗಿರ್ತಕ್ಕಂಥ ಅವಳ ಹೊಟ್ಟೆಯಲ್ಲಿ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಅವರೇ ಲವಕುಶ, ಕುಶಲವ, ಲವಕುಶ ಅಂತ ಕರೀತಾರೆ. ಆ ಲವಕುಶರು ಬೆಳೆದು ರಾಮನ ಮೇಲೆ ಯುದ್ಧವನ್ನ ಮಾಡಿ ಸತ್ಯವನ್ನ ಜಗತ್ತಿಗೆ ಸಾರ್ತಾರೆ. ಅದೇ ನೋಡಿ ಮಹಾನುಭಾವರಾದಂತ ಮಹರ್ಷಿಗಳಾದಂತ ವಾಲ್ಮೀಕಿ ಮಹರ್ಷಿಗಳು ಬರೆದಂತ ರಾಮಾಯಣ ಇವತ್ತಿಗೂ ಕೂಡ ಪ್ರಪಂಚದ ಉನ್ನತವಾದ ಗ್ರಂಥಗಳಲ್ಲಿ ಒಂದಾಗಿರ್ತಕ್ಕಂಥ ಈ ಮಹಾಪವಿತ್ರವಾದ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿರತಕ್ಕಂಥ ಈ ಮಹಾಪವಿತ್ರವಾದಂಥ ರಾಮಾಯಣ ಗ್ರಂಥವನ್ನು ರಚನೆ ಮಾಡಿದವರು ಹಿಂದೆ ಏನಾಗಿದ್ರು? ಒಬ್ಬ ಕೊಲೆಗಡಕನಾಗಿದ್ದ, ದರೋಡೆಕೋರನಾಗಿದ್ದ. ಇಂಥ ಮಹಾನುಭಾವ ರಾಮಾಯಣವನ್ನೇ ರಚನೆ ಮಾಡಿ ಹೊರಟ. ನಾಯಕ ಕುಲಬಾಂಧವರಿಗೆ ಮೂಲದೇವನು ತಾನಾದ. ಅದಕ್ಕೆ ನೋಡಿ, ನಾವೆಲ್ಲರೂ ಕೂಡ ಭಕ್ತಿಯಿಂದ ಅವನು ಸ್ಮರಣೆ ಮಾಡಬೇಕು. ಇಂಥ ರಾಮಾಯಣದಲ್ಲಿ ಮಹಾನುಭಾವನಾಗಿರ್ತಕ್ಕಂಥ ಶ್ರೀರಾಮಚಂದ್ರ ಜಗದೊಳಗೆ ಭಕ್ತಿ ದೊಡ್ಡದು, ಶಕ್ತಿ ದೊಡ್ಡದು ಎಂಬತಕ್ಕಂಥ ಅನೇಕ ವಿಚಾರ ಮಾಡುವಾಗ ಆಂಜನೇಯನ ಭಕ್ತಿ ದೊಡ್ಡದು ಅಂತ ಬರುತ್ತೆ. ಅದಕ್ಕೆ ನೋಡಿ ಅವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಯಾಕೆಂದ್ರೆ ಶನೇಶ್ವರನೇ ಒಮ್ಮೆ ಆಂಜನೇಯನ ಹತ್ರಕ್ಕೆ ಹೋಗ್ತಾನೆ. ಏನಪ್ಪಾ, ನಿನ್ ರಾಶಿಗೆ ಬರಬೇಕು, ಯಾವಾಗ ಬರ್ಲಿ? ಅವನು ಹೇಳ್ತಾನೆ, ರಾಮ ಧ್ಯಾನ ಮಾಡ್ಕೊಂಡು ಹೆಂಗೋ ಕಾಲ ಕಳೀತಾನೆ, ನೀನ್ ನನ್ನ ರಾಶಿಗೆ ಬಂದ್ರೆ ನನ್ನ ಜೀವನವೇ ಅರ್ಥವ್ಯರ್ಥ ಆಗೋಗುತ್ತೆ, ಬರೋದು ಬೇಡ. ಇಲ್ಲಪ್ಪ, ನಾನು ಕೈಲಾಸವಾಸನ ಶಿವನೇ ಬಿಟ್ಟಿಲ್ಲ, ನಿನ್ನನ್ನ ಯಾಕೆ ಬಿಡ್ಲಿ, ಹಿಂಗ್ ಬಂದು ಹಿಂಗ್ ಹೊರಟೋಗ್ತೀನಿ ಅಂತಾನೆ. ಸರಿ, ಹಾಗಿದ್ಮೇಲೆ ನಾನು ಯಾವಾಗ ಬರ್ಲಿ ಹೇಳು ಅಂದಾಗ ಆಂಜನೇಯ ಏನಂದ ಗೊತ್ತೇ? ನನ್ನ ಶರೀರದೊಳಗಡೆ ಯಾವಾಗ ರಾಮನಾಮ ಇರುವುದಿಲ್ಲವೋ ಆಗ ಬಾ ಅಂದ. ನೋಡಿ, ಆ ರಾಮನಾಮ ಎಷ್ಟು ದೊಡ್ಡದು. ಅದಕ್ಕೆ ಇವನೇನಂತ ಗೊತ್ತಾ ಶನೇಶ್ವರ? ಏನೋ ಎಚ್ಚರವಾಗಿದ್ದ ರಾಮ ರಾಮ ಅಂದ್ಕತಾನೆ, ಮಲಗಿದ್ದಾಗ್ಲೂ ರಾಮ ಅಂದ್ಕತಾನ, ಮಲಗಿದ್ದಾಗ ಬಂದು ನುಗ್ಬಿಟ್ರೆ ಆಯ್ತಪ್ಪ ಅಂತ. ಒಂದು ದಿನ ಗೊರಿತ ಮಲಗಿದಾನೆ ಯಾರೋ ಆಂಜನೇಯ. ಗೊರಿತ ಮಲಗಿರುವಾಗ ಶನೇಶ್ವರ ಹತ್ರಕ್ಕೆ ಬಂದು ಬೆಚ್ಚಿ ನಿಂತ. ಯಾಕೆ ಬೆಚ್ಚಿ ನಿಂತ? ಎಚ್ಚರವಾಗಿದ್ದಾಗ ಆಂಜನೇಯ ಬಾಯಿಂದ ರಾಮನಾಮ ಆಡ್ತಿದ್ದ, ಮಲಗಿದ್ದಾಗ ಅವನ ಶರೀರದ ರೋಮ ರೋಮಗಳೆಲ್ಲ ರಾಮನಾಮವಾಡ್ತಿದ್ವಂತೆ ನೋಡಿ. ಎಂತ ನಾಮ ಆ ರಾಮನಾಮ, ವಾಲ್ಮೀಕಿ ಮಹರ್ಷಿಗಳು ಬರೆದಂತ ಈ ರಾಮನಾಮ. ಅದಕ್ಕೆ ಹೇಳ್ತಾರೆ, ಹನುಮನ ಪ್ರಾಣ ಪ್ರಭೋ ರಘುರಾಮ, ಹಿನಕುಲ ಸೋಮ ಕೋದಂಡ ರಾಮ, ಹನುಮನ ಪ್ರಾಣ ಪ್ರಭೋ ರಘುರಾಮ, ಹಿನಕುಲ ಸೋಮ ಕೋದಂಡ ರಾಮ, ಜಯ ಜಯ ರಾಮ ಜಾನಕಿ ರಾಮ, ಜಯ ಜಯ ರಾಮ ಜಾನಕಿ ರಾಮ. ಧರಣಿ ಅಂಬರ ದಿನಕರ ಚಂದಿರ ನಿನ್ನಯ ರೂಪವ ತೋರಿ, ಸಾಗರದಲೆಗಳು ಸಮೀರದೊಡನೆ ನಿನ್ನಯ ನಾಮವ ಹಾಡಿ. ಧರಣಿ ಅಂಬರ ದಿನಕರ ಚಂದಿರ ನಿನ್ನಯ ರೂಪವ ತೋರಿ, ಸಾಗರದಲೆಗಳು ಸಮೀರದೊಡನೆ ನಿನ್ನಯ ನಾಮವ ಹಾಡಿ. ಪ್ರತಿ ಕಾಣದೆ ಕಾಣುವೆ ನೀನೆ ರಾಮ, ಪ್ರತಿ ಕಾಣದೆ ಕಾಣುವೆ ನೀನೆ ರಾಮ, ಮಹಾಸಾರನ ಮುಕ್ತಿಗೆ ನೀನೆ ರಾಮ. ಹನುಮನ ಪ್ರಾಣ ಪ್ರಭು ರಘುರಾಮ, ಹಿನಕುಲ ಸೋಮ ಕೋದಂಡ ರಾಮ, ಜಯ ಜಯ ರಾಮ ಜಾನಕಿ ರಾಮ, ಜಯ ಜಯ ರಾಮ ಜೈ ಶ್ರೀರಾಮ. ಭಾನುಕುಲೇಶ ಮಾನವ ವೇಷ ವಾನರ ಕುಲದ ಸ್ವಾಮಿ, ದೀನರ ದಾತ ನೀನಿರುವಂತ ಪಾವನಮಯಿ ಭೂಮಿ. ಭಾನುಕುಲೇಶ ಮಾನವ ವೇಷ ವಾನರ ಕುಲದ ಸ್ವಾಮಿ, ದೀನರ ದಾತ ನೀನಿರುವಂತ ಪಾವನಮಯಿ ಭೂಮಿ. ಹೇ ರಾಘವ ಪಾವನ ಮೇಘ ಶ್ಯಾಮ, ಹೇ ರಾಘವ ಪಾವನ ಮೇಘ ಶ್ಯಾಮ, ಈ ಲೋಕದ ಭಾಗ್ಯವು ನೀನೆ ರಾಮ.
ಹನುಮನ ಪ್ರಾಣ ಪ್ರಭು ರಘುರಾಮ, ನಿನ್ನ ಕುಲ ಸೋಮ ಕೋದಂಡ ರಾಮ. ಜಯ ಜಯ ರಾಮ ಜಯ ಶ್ರೀರಾಮ, ಜಯ ಜಯ ರಾಮ ಜಯ ರಘುರಾಮ, ಜಯ ಜಯ ರಾಮ ಜಯ ಶ್ರೀರಾಮ, ಜಯ ಜಯ ರಾಮ ಜಯ ರಘುರಾಮ, ಜಯ ಜಯ ರಾಮ ಜಯ ಶ್ರೀರಾಮ. ಈ ಮಹರ್ಷಿ ವಾಲ್ಮೀಕಿಯವರ ವಿಚಾರಗಳನ್ನು ಮಧ್ಯೆ ಮಧ್ಯೆ ತಿಳ್ಕೋತ ಭೂಕೈಲಾಸ ಕಥೆಯಲ್ಲಿ ನಮ್ಮ ಭರತ ದೇಶದ ದಕ್ಷಿಣ ಭಾಗದಲ್ಲಿ ಬರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ಇವತ್ತಿಗೂ ಕೂಡ ಇರ್ತಕ್ಕಂಥ ಮಹಾಪವಿತ್ರವಾದ ಪುಣ್ಯಭೂಮಿ ಲಂಕಾ ಎಂಬತಕ್ಕಂಥ ದೇಶ. ನಮಗ ಲಂಕಾ ದೇಶದ ಹೆಸರು ಕೇಳಿದಾಗ್ಲೇ ನಮ್ಮ ಇವತ್ತಿನ ಕಾಲದ ಮಕ್ಕಳು ಕ್ರಿಕೆಟ್ ಅಲ್ಲಿ ಬರ್ತದಲ್ಲ ಯಾವ್ದಾದ್ರು ಜೋರಾಗಿ ಹೇಳ್ರ ನೋಡಿದ್ರ ಶ್ರೀಲಂಕಾ ಅಂತ ಹೇಳ್ಬಿಟ್ರು. ಆ ಲಂಕವನ್ನ ಈಗ ಶ್ರೀಲಂಕಾ ಅಂತ ಕರೀತಾರೆ. ಲಂಕೆ ಎಂಬ ಹೆಸರನ್ನ ಕೇಳಿದಾಗ ರಾಮಾಯಣ ಜ್ಞಾಪಕಕ್ಕೆ ಬರುತ್ತೆ, ರಾವಣ ಕುಂಭಕರ್ಣ ಸೀತಾರಾಮ ಚಂದ್ರ ಆಂಜನೇಯ ಎಲ್ಲರ ಹೆಸರು ಜ್ಞಾಪಕಕ್ಕೆ ಬರುತ್ತೆ. ಆದರೆ ರಾಮಾಯಣ ನಡೆಯುವುದಕ್ಕೆ ಮುನ್ನ ನಡೆದಂತ ಕಥೆವೇ ಭೂಕೈಲಾಸ ಚರಿತ್ರೆ. ದಶಕಂಠಧರನಾಗಿರ್ತಕ್ಕಂಥ ರಾವಣ ಚತುರ್ದಶ ಭುವನಗಳಲ್ಲಿ ಕೀರ್ತಿಯನ್ನು ಪಡೆಯುವಂತಹ ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡ್ತಿರ್ಬೇಕಾದ್ರೆ ದಶ ದಿಕ್ಕುಗಳಲ್ಲಿ ಹೆಸರು ಮಾಡಿದ್ದಾನೆ. ಶತಕೋಟಿ ಲಿಂಗಗಳನ್ನು ಏಕಕಾಲದಲ್ಲಿ ಪೂಜೆ ಮಾಡಿದವನು. ತನ್ನ ಶರೀರವನ್ನೇ ಹರಿದು ಕರುಳಿನ ನಾಡಿಯನ್ನು ತೆಗೆದು ಕೈಬೆರಳುಗಳಿಗೆ ತಮ್ಮೂರಿಯ ತಂತಿ ಮಾಡಿ ರುದ್ರವೀಣೆ ನುಡಿಸಿದವನು ಯಾರು? ಈ ಮಹಾನುಭಾವ, ಪರಶಿವನ ಪ್ರಿಯ ಭಕ್ತ. ಕೈಲಾಸ ಅಂದ್ರೆ ಇವನಿಗೆ ಅತ್ತೆ ಮನೆ ಇದ್ದಾಗೆ, ಎಷ್ಟೊತ್ತಾರು ಹೋಯ್ತಿದ್ದ, ಏನಾರು ವರ ಪಡ್ಕೊಂಬತ್ತಿದ್ದ. ಪರಶಿವನ ಪರಮ ಭಕ್ತ ಇವನು. ಜೊತೆಗೆ ತಾಯಿಗೆ ಪರಮದಾಸ ಬಂತು ನೋಡಿ. ಹೆತ್ತ ತಾಯಿಯ ಆಶೀರ್ವಾದವಿಲ್ಲದೆ ಒಂದು ಹುಲ್ಕಡ್ಡಿನೂ ಎತ್ತ ಆ ಕಡೆ ಈ ಕಡೆ ಇಡುತ್ತಿರ್ಲಿಲ್ಲ ಇವನು. ಅರ್ಥವಾಯ್ತೇನ್ರೋ? ಇಂಥ ಮಹಾನುಭಾವ ಲಂಕಾಧೀಶ್ವರನಾಗಿ ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ನನ್ನ ಪ್ರಜೆಗಳೇ, ಶಿವಭಕ್ತರೇ, ಎಲ್ಲೆಲ್ಲೂ ನನ್ನ ಭಕ್ತಿ ಧ್ಯಾನ ಪೂಜೆ.